ಪ್ರಿಯ ವೀಕ್ಷಕರೇ, ನಮಸ್ಕಾರ. Peepal TVಗೆ ಸ್ವಾಗತ. ಲೇಖಕರಿಗೆ ಒಂದು ಸಾಮಾಜಿಕ ಜವಾಬ್ದಾರಿ, ಸಾಮಾಜಿಕ ಕಾಳಜಿ ಅನ್ನೋದು ಇರಬೇಕಾ ಬೇಡವಾ? ಅವರು ತಮ್ಮ ಕೃತಿಯಲ್ಲಿ ಈ ಸಾಮಾಜಿಕ ಜವಾಬ್ದಾರಿಯನ್ನು, ಸಮಾಜಕ್ಕೆ ಬೇಕಾದ ಒಂದು ಸಿದ್ಧಾಂತವನ್ನು, ಒಂದು ಕಾಳಜಿಯನ್ನು ತರಬೇಕಾ ಬೇಡವಾ ಅನ್ನೋದು ಒಂದು ದೊಡ್ಡ ಚರ್ಚೆ. ಆ ಚರ್ಚೆ ಒತ್ತಡಗಿರಲಿ. ತಮ್ಮ ಮೊದಲ ಕೃತಿಯಲ್ಲೇ ಒಂದು ಸಾಮಾಜಿಕ ಕಾಳಜಿಯನ್ನು, ಸಮಾಜಕ್ಕೆ ಬೇಕಾದ ಒಂದು ಸಿದ್ಧಾಂತವನ್ನು ತಂದಿರುವಂಥವರು ಲತಾಮಾಲಾ ಅವರು. ಅವರು ನಮ್ಮೊಟ್ಟಿಗೆ ಇದ್ದಾರೆ. ಅವ್ರದ್ದು ಇತ್ತೀಚೆಗಷ್ಟೇ ಹಿಂದೂ ರಾಷ್ಟ್ರದೆಡೆಗೆ ಹಿಂಸಾತ್ಮಕ ಹೆಜ್ಜೆಗಳು ಅನ್ನುವ ಒಂದು ಕೃತಿ ಬಿಡುಗಡೆ ಆಯಿತು. ಅವರು ಈ ಹಿಂದೆ RSSನಲ್ಲಿದ್ದವರು. ತಮ್ಮ ಶಾಲಾ ದಿನಗಳಲ್ಲೇ ಪ್ರಬಲವಾಗಿ ತೊಡಗಿಸ್ಕೊಂಡವರು. ಅವರು ಶಾಲಾ ದಿನಗಳಲ್ಲಿ ಅವರು ಭಾಷಣ ಮಾಡಿದ್ದಕ್ಕಾಗಿ ಪತ್ರಿಕೆಗಳಲ್ಲಿ ಕೂಡ ಬಂದಿತ್ತು. ಅದಾದಮೇಲೆ ಅವರು ಒಂದಿಷ್ಟು ದಿನ ಆತ್ಮಾವಲೋಕನ ಮಾಡಿಕೊಳ್ಳೋ ಸಮಯ ಅಂತ ಹೇಳ್ಬೋದು. ಅದಾದಮೇಲೆ ಇತ್ತೀಚೆಗೆ 10-12 ವರ್ಷಗಳ ಹಿಂದೆ ಅವರು RSS ಯಾಕೆ ಆಘಾತಕಾರಿ, ದೇಶಕ್ಕೆ ಎಂಥ ಮಾರಕ ಶಕ್ತಿ, ಎಂಥ ಹಿಂಸಾತ್ಮಕ ಹೆಜ್ಜೆಗಳು ನೀಡ್ತಾ ಇದೆ ಅನ್ನುವ ಕುರಿತು ಅವರು ತುಂಬ ಆತ್ಮಾವಲೋಕನ ಮಾಡಿಕೊಂಡು ಸಾಕಷ್ಟು ಅಧ್ಯಯನವನ್ನು ಮಾಡಿಕೊಂಡು ಅವರು ಇತ್ತೀಚೆಗೆ ಅಷ್ಟೇ ಒಂದು ಕೃತಿಯನ್ನು ಮಾಡಿಕೊಂಡು ಬರೆದಿದ್ದಾರೆ. ಪುರುಷರು ಸಾಕಷ್ಟು ನೂರಾರು ಜನ RSS ಬಿಟ್ಟು ಹೊರಗಡೆ ಬಂದಿದ್ದಾರೆ. ಆದರೆ ಒಬ್ಬ ಮಹಿಳೆಯಾಗಿ RSSನ ಹೊರಗಡೆ ಬಂದು ದಿಟ್ಟವಾಗಿ ಅದನ್ನ ಒಂದು ಪುಸ್ತಕದ ಮೂಲಕ ಅದನ್ನ ಹೇಳ್ಕೊಳ್ಳೋದಿದೆಯಲ್ಲ, ದೊಡ್ಡ ಒಂದು ಹೆಜ್ಜೆ ಅಂತಲೇ ಹೇಳ್ಬೋದು. ನಮಸ್ಕಾರ ಮೇಡಮ್.
ನಮಸ್ತೆ.
ನೀವು ಈ ಎಲ್ಲ ನಿಮ್ಮ ಅನುಭವಗಳನ್ನ ಇಟ್ಕೊಂಡು ಒಂದು ಪುಸ್ತಕ ಬರೀತೀರ. ಆ ಪುಸ್ತಕ ಇಲ್ಲಿದೆ.
ಹ್ಮ್.
ಇದು ಸಾಕಷ್ಟು ಚರ್ಚೆ ಆಗುತ್ತೆ, ಸಾವಿರಾರು ಪ್ರತಿಗಳ ಮಾರಾಟ ಆಗುತ್ತೆ. ತುಂಬ ಕಡಿಮೆ ಅವಧಿಯಲ್ಲಿ, ಒಂದು ತಿಂಗಳು 2 ತಿಂಗಳ ಅವಧಿಯಲ್ಲಿ ಮಾರಾಟ ಆಗುತ್ತೆ. ಪುಸ್ತಕದ ಒಳತಿರುನಲ್ಲಿ ಏನಿದೆ ಅಂತ ಒಂದಿಷ್ಟು ಮಾತಾಡ್ಕೊಳ್ಳೋಣ.
ಆಗ್ಬೋದು. ಹ್ಮ್.
ಈ ಪುಸ್ತಕ ಬರವಣಿಗೆ ನಿಮ್ಗೆ ಯಾಕೆ ಬರಿಬೇಕನ್ನಿಸ್ತು? ನಿಮ್ಗೆ ಯಾಕೆ, ಯಾವಾಗ ಶುರು ಮಾಡಿದ್ರಿ, ಹೇಗೆ ಶುರು ಮಾಡಿದ್ರಿ, ಆ ತುಡಿತ ಏನಿತ್ತು?
ಹಾಂ, ಅದೇ ಒಂದು ನಿಜ ಹೇಳಬೇಕು ಅಂದ್ರೆ ನಾನು ಲೇಖಕಿ ಅಲ್ಲ. ನಾನು ಈ ಮೊದಲು ಈ ರೀತಿಯ ಪುಸ್ತಕವನ್ನು ಯಾವಾಗಲೂ ಬರೆದಿಲ್ಲ. ನನ್ನ ಕೆಲಸದ ಪ್ರಯುಕ್ತವಾಗಿ ವರದಿಗಳು ಮತ್ತು ದಾಖಲಾತಿಗಳು ಇಂಥದನ್ನು ಬಹಳಷ್ಟು ಬರೆದಿದ್ದೀನಿ. ಆದರೆ ಈ ರೀತಿಯ ಪುಸ್ತಕ ನಾನು ಬರಿತೀನಿ ಅಂತಾನೆ ನನಗೂ ಗೊತ್ತಿರಲಿಲ್ಲ. ಯಾವಾಗಲೂ ನನಗೇನು ಅನ್ನಿಸ್ತಾ ಇತ್ತು, ನಾನೀಗಾಗಲೇ ಹೇಳಿದಾಗೆ ಹಿಂದಿನ ಭಾಗದಲ್ಲಿ ಹೇಳಿದ್ದೆ, 2016ರಿಂದ ನನಗೆ ಈ ಒಂದು ಸರ್ಕಾರದ ಬಗ್ಗೆ, ಇವರ ಒಂದು ಮನೋಭಿಲಾಷೆ ಏನಿದೆ, ಇವರ ಸಂಚುಗಳ ಬಗ್ಗೆ ನನಗೆ ಸ್ವಲ್ಪ ಗೊತ್ತಾಗ್ಲಿಕ್ಕೆ ಶುರುವಾಯಿತು. ಹೆಚ್ಚು ಹೆಚ್ಚು ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಶುರು ಮಾಡಿದೆ. ಆಮೇಲೆ ತುಂಬ ಸುಳ್ಳುಗಳು ಬರ್ತಾಯಿತ್ತು. ಎರಡು ಕಡೆ ಸುಳ್ಳಿದೆ, ಒಂದು ಕಡೆ ಅಂತಲೇ ಅಲ್ಲ, ಬಟ್ ಹೆಚ್ಚು ಸುಳ್ಳುಗಳು ಇವರು ಜಾಸ್ತಿ, ಇವರ ಒಂದು ಏನು ಸಂಘ ಪರಿವಾರ ಅಂತ ಹೇಳ್ತೀವಿ, ಅವರು ಹೆಚ್ಚು ಸುಳ್ಳುಗಳನ್ನ ಈ ವಾಟ್ಸಪ್ ಮೂಲಕ ಆಗಲಿ ಅಥವಾ ಯೂಟ್ಯೂಬ್ಗಳ ಮೂಲಕ ಆಗಲಿ, ಮತ್ತು ಜನಗಳಲ್ಲಿ ಸುಳ್ಳುಗಳನ್ನ ಹೇಳೋದು, ಜನಗಳ ಜೊತೆ ಸುಳ್ಳುಗಳು ಮಾತಾಡೋದು, ಭಾಷೆಗಳಲ್ಲಿ ಸುಳ್ಳು ಹೇಳೋದು, ಇಂಥ ವಿಷಯಗಳನ್ನ ಕೇಳೋದು. ಆಮೇಲೆ ನಾವು ನನ್ನ ಸ್ನೇಹಿತರ ಹತ್ರ ಮಾತಾಡೋದು, ನಾವು ನಾವೇ ಬೈಕೊಳ್ಳೋದು, ಅಯ್ಯೋ ಅಯ್ಯೋ ಅನ್ನೋದು, ಮನೆಗೆ ಹೋಗೋದು, ಈ ಥರ. ಮತ್ತೆ ಮಾರನೇ ದಿವಸ ಏನೋ ನೋಡೋದು, ನ್ಯೂಸ್ ನೋಡೋದು, ಮತ್ತೆ ಯಾವುದೋ ಭಾಷಣ ಕೇಳಿಸ್ಕೊಳ್ಳೋದು, ಮತ್ತೆ ಬೈಯೋದು, ಮತ್ತೆ ಇದು ನಿರಂತರವಾಗಿ ನಡೀತಾ ಇತ್ತು. ಅದು ಒಂದು ರೀತಿ ನಮ್ಗೇನಾಗ್ತದೆ, ಎಲ್ಲ ಒಳಗಡೆನೆ ತುಂಬ್ಕೊಳ್ಳೋಕೆ ಶುರುವಾಯಿತು. ಇದು ತುಂಬ ಕಸ ಒಳಗಡೆ ತುಂಬ್ಕೊಂಡು ತುಂಬ್ಕೊಂಡು ಅದೇನು ಒಂದೊಂದು ಸರಿ ಹೇಳ್ತಾರೆ, ತುಂಬ ಕಾರ್ಪೆಟ್ ಕೆಳಗಡೆ ಕಸ ಗುಡಿಸಿ ಗುಡಿಸಿ ಇಡ್ತಾ ಬಂದರೆ ಒಂದು ದಿವಸ ಕಾರ್ಪೆಟೇ ಮೇಲೆ ಬಂದ್ಬಿಟ್ಟು ಕಸ ಕಾಣಿಸುತ್ತಂತೆ.
ಒಳಗೆ ತುಂಬಿದಷ್ಟೆಲ್ಲ ಕಸ ಆಗ್ತದೆ. ಹೌದು,
ಹಾಗೆ ಇವರ ತಪ್ಪುಗಳು ಕೂಡ, ಇವ್ರು ಹೇಳ್ತಿದ್ದ ಸುಳ್ಳುಗಳು ಕೂಡ ಜನಗಳಿಗೆ, ತುಂಬ ಜನಗಳಿಗೆ ಗೊತ್ತಾಗ್ಲಿಕ್ಕೆ ಶುರುವಾಯಿತು. ಹಾಗೆ ನನಗೂ ಗೊತ್ತಾದಾಗ ಏನು ಮಾಡಬೇಕು, ಬರೀ ಬೈಯೋದು ಸುಮ್ಮನಾಗೋದು, ಬೈಯೋದು ಸುಮ್ಮನೆ, ಯಾರು ಏನೂ ಮಾಡ್ತಿಲ್ಲ. ನಮ್ಮ ಸಾಮಾನ್ಯ ನಮ್ಮ ಚರ್ಚೆಯಲ್ಲಿ ಏನಿರ್ತದೆ, ಯಾರು ಏನೂ ಮಾಡ್ತಾ ಇಲ್ಲ, ಯಾರು ಏನೂ ಮಾಡ್ತಿಲ್ಲ ಅಂತ ಕೇಳ್ತೀವಿ ಹೊರತು ನಾನು ಏನು ಮಾಡ್ತಿದ್ದೀನಿ ಅಥವಾ ನಾವೊಂದು ಗುಂಪಾಗಿ ಏನು ಮಾಡ್ತಾ ಇದ್ದೀವಿ ಯಾರೂ ಕೇಳ್ಕೊಳಲ್ಲ. ಸಂಹಾವ್ ನಮ್ಗನ್ನಿಸ್ತದೆ ಏನಾದರೂ ತಪ್ಪಾಗ್ತಾ ಇದೆ ಅಂತ ಅನಿಸಿದ್ರೆ ಅಥವಾ ತಪ್ಪು ನಡೀತಾ ಇದ್ದರೆ ಬೇರೆಯವ್ರು ಎಲ್ಲರೂ ಜವಾಬ್ದಾರರೋದಕ್ಕೆ ನನ್ನ ಒಬ್ಬಳನ್ನ ಬಿಟ್ಟು ಅಥವಾ ನನ್ನ ಒಬ್ಬಳನ್ನ ಬಿಟ್ಟು ಅಂತ ಅನ್ನೋದು ಸಾಮಾನ್ಯ ಕಲ್ಪನೆ. ಯಾಕೆಂದರೆ ನಮ್ಮನೆಗೇನು ಸಮಸ್ಯೆ ಬರಬಾರ್ದು, ನಮ್ಮನೆ ಬಾಗಿಲು ಯಾರೂ ತಟ್ಟಬಾರ್ದು, ನಮ್ಮನೆ ಒಳಗೇನು ತೊಂದರೆಗಳಾಗಬಾರ್ದು, ನಮ್ಮ ಮನೆಯವ್ರಿಗೆ ಸಂಬಂಧಪಟ್ಟಂತೆ ಏನೂ ತೊಂದರೆ ಆಗಬಾರ್ದು. ಹಾಗಾಗಿ ನಾ ಬರೀ ಮಾತಾಡ್ತಾ ಇರ್ತೀವಿ, ಅದ್ರದ್ದು ಮಜಾ ತಗೊಳ್ತಾ ಇರ್ತೀವಿ, ಮಾತಾಡಿಕೊಂಡು ಹಾಗೆ ಬಿಡ್ತೀವಿ. ಇದು ವಿಚಾರ ಮಾಡ್ತಾ ಮಾಡ್ತಾ ನನಗನ್ನಿಸ್ತು, ಒಂದು ಒಳಗಡೆ ತುಂಬ್ಕೊಳ್ತಾ ಇರೋದು ಒಂಥರ ಏನೋ ಇಲ್ಲಿ ಕುತ್ತಿಗೆಗೆ ಬಂದ್ಬಿಟ್ಟಿದೆ ಏನೋ ಅಂತ ಅನ್ನಿಸೋದು, ಒಂಥರ ಹಿಂಸೆ ಆಗೋದು. ಜೊತೆಗೆ ಯಾರು ಏನೂ ಮಾಡ್ತಿಲ್ಲ ಅನ್ನೋದಕ್ಕಿಂತ ನಾನೇನು ಮಾಡ್ತಿದ್ದೀನಿ, ನಾನು ಅಷ್ಟು ಚಿಕ್ಕವಳಿದ್ದಾಗಲೇ ಏನೋ ಎಮರ್ಜೆನ್ಸಿ ಅಂತ ಇದ್ದಾಗ ನನಗೇನೂ ಗೊತ್ತಿಲ್ದಿರೋ ಕಾಲದಲ್ಲೇ ಅಷ್ಟೆಲ್ಲ ಏನೋ ನನಗಾದ ಮಟ್ಟಿಗೆ ಎಲ್ಲರ ಹತ್ರ ಬೈಸ್ಕೊಂಡು ಮನೆಯವ್ರಿಗೆಲ್ಲ ತೊಂದರೆ ಮಾಡಿಕೊಂಡು, ಸ್ಕೂಲ್ ಟೀಚರ್ಸ್ ಅಷ್ಟು ಹೇಳಿದ್ರು ಕೇಳಿದೇನೆ ಅದೆಲ್ಲ ಮಾಡಿದ್ದು.
ಅಷ್ಟೆಲ್ಲ ಮಾಡಿದ್ದೀನಿ,
ಇವತ್ತು ಯಾಕೆ ಸುಮ್ಮನೆ ಇದ್ದೀನಿ, ಇವತ್ತು ಏನು ಕಡಿಮೆ ಇದೆ ನನಗೆ ಅಂದರೆ ಸಾಮರ್ಥ್ಯ, ಯಾವ ಸಾಮರ್ಥ್ಯ ಕಡಿಮೆ ಇದೆ, ಅಥವಾ ನನಗೇನಾದರೂ ಭಯ ಇದೆಯಾ, ಯಾವ ಭಯ ಇದೆ? ಹಣಕಾಸು, IT ಗಿಟಿ ಇಂಥವೆಲ್ಲ ಭಯ ಇಲ್ಲ. ಅಲ್ಲ, ನಾವು ತಪ್ಪು ಮಾಡಲಿಲ್ಲ ಅಂದರೂ ಅಂಥವೆಲ್ಲ ದೂರುಗಳನ್ನ ಮಾಡುವಂಥ ಸಂದರ್ಭ ಇರ್ತದೆ. ಆದರೆ ಅದಕ್ಕೆ ಹೆದರ್ಕೋಬೇಕಾ? ಮತ್ತು ಹೆದರ್ಕೊಳ್ತಾ ಹೋದರೆ ಎಲ್ಲರಿಗೂ ಅದೇ, ನಾನು ಇನ್ನೊಬ್ರಿಗೆ ಏನು ಅಂದು ಯಾರೂ ಏನೂ ಮಾಡ್ತಿಲ್ಲ ಅನ್ನೋದ್ರಲ್ಲಿ ಅರ್ಥ ಇಲ್ಲ. ಸುಮ್ಮನೆ ಇದ್ಬಿಡ್ಬೇಕು. ಸುಮ್ಮನೆ ಇರೋಕ್ಕಾಗಲ್ಲ, ನೋಡ್ತಾ ಇರ್ತೀವಿ, ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ನಾವು ಮಾಡಿದ ಕೆಲಸನೂ ಅದೇ ರೀತಿ ಇತ್ತು. ಮತ್ತು ವಾಪಸ್ ನಾನು ಕೆಲಸ ಬಿಟ್ಟು ಈಗ ನಾನೇ ಸ್ವಂತ ಕನ್ಸಲ್ಟೆಂಟಾಗಿ ಕೆಲಸ ಮಾಡ್ತೀನೋ, ಅಲ್ಲೆಲ್ಲ ನಾವು ಈ ಥರ ರಾಜಕೀಯ ವಿಷಯಗಳನ್ನ ತರೋದಾಗಲಿ ಮಾತಾಡೋದಾಗಲಿ ಆ ಸಂಸ್ಥೆಗಳ ಮೂಲಕ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಆಗಲ್ಲ. ಹೌದು,
ಹಾಗಾಗಿ ನಾನು ಎಲ್ಲ ಕೆಲಸ ಬಿಡಬೇಕು ಒಂದು. ಮತ್ತು ನನಗನ್ಸಿದ್ದನ್ನು ನನಗೇನು ಅನಿಸುತ್ತೆ ಬರೀಬೇಕು. ನಾನು ಪುಸ್ತಕ ಮಾಡ್ತೀನಿ ಅನ್ನೋ ಕಲ್ಪನೆ ಆಗಲೂ ಇರಲಿಲ್ಲ.
ಬರೀಬೇಕು ಬರೀಬೇಕು ಅಂದ್ಕೊಳ್ತಾನೆ ಇರ್ತಿದ್ದೆ. ಏನೋ ಬರೆಯೋಕ್ಕೆ ಹೋಗ್ತಿದ್ದೆ, ಆಗ್ತಾ ಇರಲಿಲ್ಲ, ಬೇಜಾರಾಗೋದು. ಇದು ಬರ್ದು ಏನಾಗ್ತದೆ, ಇದರಿಂದ ಯಾರಿಗೆ ಉಪಯೋಗ, ಯಾರು ನಾನು ಬರೆದಿದ್ದನ್ನು ಓದ್ತಾರೆ ಬಂದು. ಎರಡನೇದು ಅದರಿಂದ ಏನು ಬದಲಾವಣೆ ತರ್ಲಿಕ್ಕೆ ಸಾಧ್ಯ. ಮೂರನೇದು ಇದು ಏನು ನನಗೇನು ಹೆಸರು ಬರಬೇಕಾಗಿದೆಯಾ ಈಗ ಈ ವಯಸ್ಸಲ್ಲಿ, ಏನಕ್ಕೆ ಹೆಸರು ಬೇಕು, ಇಂಥದ್ದೆಲ್ಲ ನನಗೆ ನಾನೇ ಪ್ರಶ್ನೆ ಕೇಳ್ಕೊಂಡು ಸುಮ್ಮನೆ ಆಗ್ತಿದ್ದೆ. ಆ್ಯಕ್ಚುಲಿ ಅದೆಲ್ಲ ಒಂದು ನೆಪ, ಬರೆಯೋಕ್ಕೆ ಬೇಡ ಅನ್ನೋದಕ್ಕೆ ನಾನೇ ಹೇಳ್ಕೊಳ್ತಿದ್ದೆ ಒಂದು ನೆಪ ಅಂತ ನನಗೆ ಆಮೇಲೆ ಅನಿಸ್ಲಿಕ್ಕೆ ಶುರುವಾಯಿತು. ಹೀಗೆ ಇರುವಾಗ ಲಾಸ್ಟ್ ವಿಧಾನಸಭಾ ಎಲೆಕ್ಷನ್ನಲ್ಲಿ karnataka ದಲ್ಲಿ ಕಾಂಗ್ರೆಸ್ಸು ಗೆಲ್ತದೆ. ಇದು ಕಾಂಗ್ರೆಸ್ ಗೆಲ್ತು ಅನ್ನೋದಕ್ಕಿಂತ ಜನಗಳು ಪ್ರಜಾಪ್ರಭುತ್ವದ ಬಗ್ಗೆ ಇಟ್ಕೊಂಡಿರುವಂಥ, ಅಂದರೆ ಜನಗಳಿಗೆ ತಿಳುವಳಿಕೆ ಇದೆ ಅನ್ನೋದು ಗೊತ್ತಾಯಿತು. ಎಲ್ಲ ಹೇಳ್ತಾರೆ ಗ್ಯಾರಂಟಿ ಅದು ಇದು ಅಂತ, ಇರ್ಬೋದು ಗ್ಯಾರಂಟಿನೂ, ಅಂದರೆ ಜನಗಳಿಗೆ ಅದು ಬೇಕಾಗಿದೆ, ಇಲ್ಲ ಅಂತಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಜನಗಳಿಗೂ ಗೊತ್ತಾಗ್ತಾ ಇದೆ. ಅದು ಒಂದು ಸಣ್ಣ ಯಶಸ್ಸು ಅಂತ ಅನಿಸಿದ್ರೂ ಕೂಡ ಅನಿಸ್ಲಿಕ್ಕೆ ಶುರುವಾಯಿತು, ಒಂದು ಹೋಪ್ ಬರ್ಲಿಕ್ಕೆ ಶುರುವಾಯಿತು. ಆದರೆ ಅಷ್ಟರಲ್ಲೇ ಹೊಸ ಪಾರ್ಲಿಮೆಂಟ್ ಭವನ ಉದ್ಘಾಟನೆ ಆಗ್ತದೆ. ಅದನ್ನು ನಾವೆಲ್ಲ ಟಿವಿಯಲ್ಲಿ ನೋಡ್ತಾ ಕೂರ್ತೀವಿ. ಎಗೈನ್ ಅದನ್ನು ನೋಡ್ತಾ ನೋಡ್ತಾ ನನಗನ್ನಿಸ್ತು, ನಾವು ಖಂಡಿತ ಹಳೆ ಕಾಲಕ್ಕೆ ಹೋಗ್ತಾ ಇದ್ವಿ. ಇವ್ರು ಖಂಡಿತ ಇವತ್ತು ಒಂದು ಶಂಕುಸ್ಥಾಪನೆ ಮಾಡಿದರು, ಫೌಂಡೇಶನ್ ಹಾಕಿದ್ರು. ಆ ಸೆಂಗೋಲೇನೋ ತೊಗೊಂಡು ಬಂದು ಅಲ್ಲಿ ಇಟ್ಬಿಟ್ಟು ಎಲ್ಲರನ್ನೂ ವೇದಗಳು ಇದನ್ನೆಲ್ಲ ಉದ್ಘೋಷ ಮಾಡಿಕೊಂಡು, ವಿರೋಧ ಪಕ್ಷವೇ ಇಲ್ಲ, ಅವ್ರು ಬರಲ್ಲ ಅಂದಿದ್ದು ಇವ್ರಿಗೆ ಭಾಳ ಖುಷಿ ಆಯಿತು. ಮತ್ತು ರಾಷ್ಟ್ರಪತಿಗಳೂ ಇಲ್ಲ, ನಿಜವಾಗ್ಲೂ ಅವ್ರು ಮಾಡಬೇಕಾಯ್ತು. ರಾಷ್ಟ್ರಪತಿಗಳ ಗೈರು ಹಾಜರಿ, ವಿರೋಧ ಪಕ್ಷಗಳ ಗೈರು ಹಾಜರಿ, ಮತ್ತಲ್ಲಿ ಯಾರಿದ್ದಾರೆ? ಎಲ್ಲ ಧರ್ಮಾಧಿಕಾರಿಗಳಿದ್ದಾರೆ. ಮತ್ತಾರಿದ್ದಾರೆ? ನಮ್ಮದೇ ಅವ್ರದೇ ಪಾರ್ಟಿಯವರು, ಆದರೆ ಮಾತು ಈಚೆಗಿಲ್ಲ, ಅವ್ರು ಯಾರೂ ಕಾಣಿಸೋದು ಇಲ್ಲ ಹೆಚ್ಚು. ಅದ್ರ ಜೊತೆಗೆ ಅವ್ರಿಗೆ ಸಪೋರ್ಟ್ ಮಾಡುವಂಥ, ಮೌನವಾಗಿರುವಂಥ, ಆದರೆ ಅವ್ರು ಹೇಳೋದೆಲ್ಲ ಸರಿ ಅಂತ ಹೇಳುವಂಥ ಈ ಒಂದು ಮಾಧ್ಯಮ. ಇವರ ಮಧ್ಯೆ ಇವ್ರು ಹೋಗ್ಬಿಟ್ಟು ಆ ಸೆಂಗೋಲ್ ಅನ್ನೋ ಒಂದು ಅದೇನೋ ಒಂದು ಚಿನ್ನದ ಕೋಲನಲ್ಲಿ ಇಟ್ಬಿಟ್ಟು,
ಸೆಂಗೋಲ್ ಏನು ಪ್ರತಿನಿಧಿಸುತ್ತೆ? ಅದು ರಾಜದಂಡ.
ಸೆಂಗೋಲ್ ರಾಜದಂಡ. ಈ ರಾಜದಂಡ ಏನು ಪ್ರತಿನಿಧಿಸುತ್ತೆ? ರಾಜ ಆಡಳಿತವನ್ನು ಪ್ರತಿನಿಧಿಸುತ್ತೆ. ನಮಗೆ ಇವ್ರು ರಾಜ ಆಡಳಿತಕ್ಕೆ ಹೋಗಬೇಕು ಅನ್ನೋದನ್ನು ಅವರಲ್ಲಿ ತೋರಿಸ್ತಿದ್ದಾರೆ, ಅಂದ್ರೆ ಮಾಡ್ತಿದ್ದಾರೆ.
ಮತ್ತೆ ನಾನು ಸರ್
ಇಂಥ ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಜನಗಳು ಇಷ್ಟೊಂದು ತಿಳುವಳಿಕೆ ಇಟ್ಕೊಂಡಿರೋ ಕಾಲದಲ್ಲಿ, ಮತ್ತೆ ಎಲೆಕ್ಷನ್ ಇನ್ನೂ ಚಾಲ್ತಿಯಲ್ಲಿ ಇರೋ ಕಾಲದಲ್ಲೇ ಇವ್ರು ಇದನ್ನು ಮಾಡಿ ಗೆಲ್ತಾರೆ ಅಂದರೆ, ನಾಳೆ ಇವ್ರು ಇನ್ನೊಂದ್ಸರಿ ಗೆದ್ರೆ ಏನು ಮಾಡ್ಬೋದು? ಖಂಡಿತ ಪ್ರಜಾಪ್ರಭುತ್ವ ಉಳಿಸಲ್ಲ. ಇವರು ಸರ್ವಾಧಿಕಾರಕ್ಕೆ ಹೋಗೋರು, ಸರ್ವಾಧಿಕಾರವನ್ನೇ ತಗೋ. ಮತ್ತು ಇವ್ರು ಸರ್ವಾಧಿಕಾರ ಬೇರೆ, ನೀವು ಮುಸಲೋನಿ ಅಂದರೆ ಇವರೆಲ್ಲ ಪ್ರೇರಿತರಾಗಿದ್ದು ಅವರಿಂದಲೇ. ಮುಸಲೋನಿಯ ಕ್ಲಾಸಿಕಲ್ ಫ್ಯಾಸಿಸಮ್ ಆಗಲಿ ಅಥವಾ ಹಿಟ್ಲರ್ನ ನಾಜಿಸಮ್ ಆಗಲಿ ಅಥವಾ ಫ್ರ್ಯಾಂಕೋನ ಸರ್ವಾಧಿಕಾರ ಆಗಲಿ, ಇದೆಲ್ಲದಕ್ಕಿಂತ ಭಿನ್ನ ಅಂತ ನಮ್ಮ ಇವರು ಶಿವಸುಂದರ್ ಅವ್ರು ಹೇಳ್ತಾರೆ. ನಮ್ಮ ಶಿವಸುಂದರ್ ಅವ್ರು ಹೇಳ್ತಾರೆ, ಇದು ಅವರೆಲ್ಲದಕ್ಕಿಂತ ಭಿನ್ನವಾದ್ದು. ಯಾಕೆಂದರೆ ಇದು 100 ವರ್ಷದಿಂದ ಜನಗಳ ಮನಸ್ಸಿನಲ್ಲಿ ಇವ್ರು ಇಳಿಸಿಬಿಟ್ಟಿದ್ದಾರೆ ಬಟ್ಟಿನ, ಧರ್ಮ ಧರ್ಮ ಅಂತ. ಈಗ ಈ ಹಿಂದುತ್ವ ಮೋದಿತ್ವ ಅನ್ನೋದನ್ನು ತಲೆಯೊಳಗೆ ಕೂತ್ಕೊಂಡ್ಬಿಟ್ಟಿದೆ. ಅದನ್ನು ತೆಗೆದುಹಾಕ್ಲಿಕ್ಕೆ ಎಲೆಕ್ಷನಿಂದಲೂ ಸಾಧ್ಯ ಇಲ್ಲ, ಇನ್ಯಾವುದೇ ಇದರಿಂದಲೂ ಸಾಧ್ಯ ಇಲ್ಲ. ಇದು ಬಹಳ ದೊಡ್ಡ ಒಂದು ಜನಗಳಲ್ಲಿ ಬಹಳ ದೊಡ್ಡ ಬದಲಾವಣೆ ಮಾನಸಿಕವಾಗಿ ಬರಬೇಕು ಅಂತ ಹೇಳ್ತಾರೆ ಶಿವಸುಂದರ್ ಅವರು. ಸೊ ನನಗೆ ಈ ವಿಚಾರ, ಇಂಥ ಮಾತುಗಳನ್ನೆಲ್ಲ ನಾನು ಕೇಳ್ತಾ ಇದ್ದೆ, ಇದೆಲ್ಲ ನನಗೆ ಅರ್ಥ ಆಗ್ಲಿಕ್ಕೆ ಶುರುವಾಯಿತು. ಆವತ್ತು ನನಗನ್ನಿಸ್ತು, ಅವತ್ತು ನಮ್ಮ ತಾಯಿನೂ ನನ್ನ ಜೊತೆ ಕುತ್ಕೊಂಡು ನೋಡ್ತಾ ಇದ್ರು. ನಾನು ಅವ್ರಿಗೆ ಸುಮ್ಮನೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಯಾಕೆಂದರೆ ಏನೋ ಒಂದು ಟೆನ್ಷನ್ನು, ಯಾರಿಗಾರು ಹೇಳ್ಕೋಬೇಕಲ್ಲ. ಸೊ ಹೇಳ್ಕೊಳಕ್ಕೆ ಶುರು ಮಾಡಿದೆ. ಅವ್ರು ಏನಿದು, ಇವರೇನು ರಾಜರ ಕಾಲದ ಥರ ಹಿಂದಕ್ಕೆ ಹೋಗ್ತಿದಾರಲ್ಲ, ನಮ್ಮ ಗಾಂಧೀಜಿ, ನೆಹರು ಅವರೆಲ್ಲ ಹೋರಾಟ ಮಾಡಿ, ಪಟೇಲ್ ಇಂಥವರೆಲ್ಲ ಅವ್ರಿಗೆ ಗೊತ್ತು, ಅವರೆಲ್ಲ ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟರು, ಇವ್ರು ನೋಡಿದ್ರೆ ಮತ್ತೆ ಹಿಂದಕ್ಕೆ ಹೋಗ್ತಿದ್ರಲ್ಲ ಅಂದರು. ನನಗೆ ತುಂಬ ಒಂಥರ ಖುಷಿ ಆಯಿತು, ಸಂತೋಷನೂ ಆಯಿತು. ಹೌದಲ್ವಾ, ನಮ್ಮ ತಾಯಿಗೂ ಅರ್ಥ ಆಗ್ತಾ ಇದೆ, ಅಂದರೆ ಅಂಥವ್ರಿಗೂ ಅರ್ಥ ಆಗ್ತಾ ಇದೆ. ಆಮೇಲೆ ಅವ್ರು ಹೇಳಲಿಕ್ಕೆ ಶುರು ಮಾಡಿದರು, ಆವಾಗ ಎಷ್ಟು ಕಷ್ಟ ಇತ್ತು ಆ ಕಾಲ, ಇವಾಗಲೇ ಸ್ವಲ್ಪ ಸುಖ ಅಂತಿರೋದು. ಆವಾಗ ನಾವು ಹೊದ್ಕೊಂಡು ತರಬೇಕಾಯ್ತು ನೀರನ್ನ, ರಾಗಿ ಬೀಸಬೇಕಾಗಿತ್ತು, ಒಂದು ಹಿಟ್ಟಿನ ಗಿರಣಿ ಇರಲಿಲ್ಲ, ಯಾವ ಥರ ಇತ್ತು ನಮ್ಮ ದೇಶ ಆಗ. ಸ್ವತಂತ್ರ ಬಂದಮೇಲೆ ಈಗ ನೀವೆಲ್ಲ ಅದೃಷ್ಟವಂತರು, ಎಲ್ಲನೂ ಒಂದು ಅವಕಾಶಗಳು ಬಂದಿದೆ, ಸುಖವಾಗಿದ್ದಾರೆ. ಇದನ್ನು ಬಿಟ್ಬಿಟ್ಟು ಮತ್ತೆ ಹಿಂದಕ್ಕೆ ಹೋಗ್ತೀವಿ ರಾಜರ ಥರ ಅಂದರೆ ಏನಿದು ಅಂತ ಅಂದರು. ನಿಜವಾಗ್ಲೂ ಹೌದಲ್ವಾ ಅಂತ ಅನ್ನಿಸ್ತು. ಅವ್ರಿಗೆ ಹಂಗೆ ಅನ್ನಿಸ್ತಿದೆ ಅಂದರೆ ಅದ್ರಲ್ಲಿ ಏನೋ ಒಂದು ಸತ್ಯ ಇದೆ, ನಾವ್ಯಾಕೆ ಹೆದರ್ಕೋಬೇಕು, ಇದನ್ನು ಪ್ರಶ್ನೆ ಮಾಡಬೇಕು ಅಂತ ಅನಿಸಿ ಅವತ್ತೇ ನಾನು ಬರೀಲಿಕ್ಕೆ ಕೂತ್ಕೊಂಡೆ. ಮೊದಲು ಬರೆದಾಗೆಲ್ಲ ಬೇಸರ ಆ ಥರ ಬೇಸರ ಆಗಲಿಲ್ಲ, ಶುರು ಮಾಡಿದೆ. ಅವತ್ತು ಶುರುವಾಯ್ತು ನೋಡಿ ಪುಸ್ತಕ ಬರೀಲಿಕ್ಕೆ.
ಎಷ್ಟು ದಿನಗಳಲ್ಲಿ ಮುಗಿಸಿದ್ರಿ ಮೇಡಮ್ ಇದು? ಯಾಕಂದ್ರೆ ತುಂಬ ಗ್ರಂಥ, ಒಂದು 300-350 ಪುಟದ ಪುಸ್ತಕ ಅನ್ಸುತ್ತೆ.
ನಾನಿದು ಶುರು ಮಾಡಿದ ಅವತ್ತು ಅಂದರೆ ಮೇ, ಇಲ್ಲ ಇದು 250 ಪೇಜ್ ಇದೆ, 250 ಪೇಜ್ ಇದೆ.
250 ಪುಟ, ಹಾಂ,
ಆಮೇಲೆ ಇದು ನಾನು ಶುರು ಮಾಡಿದ್ದು ಅದೇ ಪಾರ್ಲಿಮೆಂಟ್ ಭವನ ಉದ್ಘಾಟನೆ May 29 ಅನಿಸುತ್ತೆ, ಅವತ್ತು ಶುರು ಮಾಡಿದ್ದು. ಆದರೆ ಮಧ್ಯದಲ್ಲಿ ಸ್ವಲ್ಪ ನಮ್ಮ ತಾಯಿಗೆ ಹುಷಾರಿರ್ತಾ ಇಲ್ಲ, ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಿತ್ತು, ಹೀಗೆ ಭಾಳ ಗ್ಯಾಪ್ ಆಗೋದು. ಆದರೂ ಶುರು ಮಾಡಿದೆ. ನನ್ನ ಫ್ರೆಂಡ್ಸು ಭಾಳ ಒಂದೆರಡು ಮೂರು ಜನ, ಸ್ಮಿತಾ ಅನ್ನೋರು, ವಿದ್ಯಾ ಅನ್ನೋರೆಲ್ಲ ನನಗೆ ಏನಾದರೂ ಬರೀ, ಏನಾದರೂ ಇದನ್ನು ಬರೀ ಅಂತ ಅವ್ರು ಹೇಳಲಿಲ್ಲ. ನಿನಗೆ ಕನ್ನಡದಲ್ಲಿ ಬರೀಲಿಕ್ಕೆ ಬರೀತೀರಾ ನೀವು, ಯಾಕೆಂದರೆ ನಾನು ರಿಪೋರ್ಟ್ಸ್ ಅದು ಇದು ಬರೀತಿದ್ದೆ ಅಲ್ಲ, ಬರೀತೀರಾ ನೀವು, ಬರೀರಿ, ಚೆನ್ನಾಗಿ ಕತೆ ಏನಾದರೂ ಹೇಳುವಾಗಲೂ ಚೆನ್ನಾಗಿ ಹೇಳ್ತೀರಾ, ಬರೀರಿ ಅಂತ ಹೇಳೋರು.
ಚೆನ್ನಾಗಿ ಬರುತ್ತೆ.
ಸ್ಪೆಷಲಿ ಸ್ಮಿತಾ ಅನ್ನೋರು ನಾನು ಹಿಂದೆನೇ ಬಿದ್ದುಬಿಟ್ಟಿದ್ರು ಅವರು. ನಾನು ಅವ್ರಿಗೆ ಹೇಳ್ತಿದ್ದೆ, ಈ ಪುಸ್ತಕ ಆದಮೇಲೆ ಏನಾದ್ರು ತೊಂದರೆ ಆದರೆ ನಿಮ್ಮನ್ನೇ ಹಿಡ್ಕೊಳ್ಳೋದು ನಾನು ಅಂತ ತಮಾಷೆ ಮಾಡ್ತಾಯಿದ್ದೆ ಅವ್ರಿಗೆ. ಸರಿ, ಆಮೇಲೆ ಅವ್ರಿಗೆ ನಾನು ಹೇಳಲಿಲ್ಲ ಬರೀತಾ ಇದ್ದೀನಿ ಅಂತ.
ಯಾಕೆಂದರೆ ನನಗೆ ನಂಬಿಕೆ ಇರಲಿಲ್ಲ, ನಾನು ಇದನ್ನು ಪುಸ್ತಕ ಮಾಡ್ತೀನೋ ಇಲ್ವೋ, ಬರೆಯೋಣ ನೋಡೋಣ ಅಂತ. ಆಮೇಲೆ ಒಂದು 3-4 ಸುಮಾರು ಒಂದು ಅರ್ಧ ಭಾಗನೇ ಬಂದಿತ್ತು. ಆವಾಗ ನನಗನ್ಸುತ್ತೆ ಇವಾಗ ಯಾರಿಗಾರು ಕೊಟ್ಟು ಓದಿಸ್ಬೇಕು ಅಂತ. ಸೊ ನನ್ನ ಫ್ರೆಂಡ್ಸ್ ಇಬ್ಬರಿಗೂ ಕೊಟ್ಟೆ, ಸ್ಮಿತಾ ಮತ್ತು ವಿದ್ಯಾ ಅನ್ನೋರಿಗೆ. ಅವರು ಓದಿದರು, ಓದಿ ತುಂಬ ಪ್ರಶ್ನೆಗಳು ಕೇಳಿದರು. ಸ್ಪೆಷಲಿ ಸ್ಮಿತಾ ಅನ್ನೋರಂತೂ ತುಂಬ ಪ್ರಶ್ನೆ ಕೇಳಿದರು, ಇದು ಯಾಕೆ ಹಾಗೆ, ಅದು ಯಾಕೆ ಹಿಂಗೆ, ಹೀಗೆ ಅಂತೆಲ್ಲ. ಆಮೇಲೆ ಅವರು ಕೂಡ ತುಂಬ ಪುಸ್ತಕಗಳನ್ನ ಓದ್ತಾರೆ, ಪೇಪರ್ನೆಲ್ಲ ಓದ್ತಾರೆ. ಹಾಗಾಗಿ ಇಲ್ವಲ್ಲ, ಈ ಡೇಟಾ ಹಿಂಗಿಲ್ವಲ್ಲ, ಈ ಥರ ಇದೆಯಲ್ಲ ಅಂತೆಲ್ಲ ಕೇಳಲಿಕ್ಕೆ ಶುರು ಮಾಡಿದರು. ಆಮೇಲೆ ನಾನು ಅದನ್ನು ಮತ್ತೆ ತಿದ್ದೋದು, ಮತ್ತು ರೀರೈಟ್ ಮಾಡೋದು, ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ನಾನು ಇದನ್ನು ನವಂಬರ್ ಎಂಡಿಗೆಲ್ಲ ಮುಗಿಸ್ಬಿಟ್ಟೆ. ನನ್ನ ಕಡೆ ನವಂಬರ್ ಎಂಡಿಗೆ ಮುಗಿಸ್ದೆ. ಆದರೆ ಪುಸ್ತಕ ಮಾಡಬೇಕು ಅನ್ನೋದು ಇನ್ನೂ ತೀರ್ಮಾನ ಆಗಿರಲಿಲ್ಲ. ಆಗ ನನ್ನ ಫ್ರೆಂಡ್ ಹೇಳಿದರು, ಇಲ್ಲ ಯಾರ ಹತ್ರನಾದ್ರು ಮಾತಾಡ್ಬೇಕು ನೀನು ಅಂತ. ನಾನು ಅಂದ್ಕೊಂಡಿದ್ದೆ ನಾನೇ ದುಡ್ಡು ಹಾಕ್ಬಿಟ್ಟು ಪ್ರಿಂಟ್ ಮಾಡಿಸ್ಬಿಡ್ತೀನಿ ಅಂತ. ನೋ ನೋ ನೋ, ಹಂಗಾಗಲ್ಲ, ಯಾರಾದರೂ ಪಬ್ಲಿಷ್ ಮಾಡಿದ್ರೆ ಅದಕ್ಕೆ ಅದು ಸರಿ ಇರ್ತದೆ ಅಂತ. ನನ್ನ ಹಸ್ಬೆಂಡ್ ನನಗೆ ತುಂಬ ಸಪೋರ್ಟ್ ಮಾಡಿದರು. ಅವರು ಇದಕ್ಕೆ ಬೇಕಾದ ತುಂಬ ಪುಸ್ತಕಗಳು RSSಗೆ ಸಂಬಂಧಪಟ್ಟಂಥ ಸಾವರ್ಕರ್ ಅವ್ರ ಪುಸ್ತಕ ಆಗಲಿ, ಗೋಲ್ವಾಲ್ಕರ್ ಅವ್ರ ಪುಸ್ತಕ ಆಗಲಿ, ಬೇರೆ ಬೇರೆ ಪುಸ್ತಕಗಳು ಇನ್ನೂ ತುಂಬ ಪುಸ್ತಕ ತರಿಸ್ಬೇಕಾಯ್ತು. ಅದೆಲ್ಲ ನನ್ನ ಹಸ್ಬೆಂಡ್ ಹೆಲ್ಪ್ ಮಾಡಿದರು ಫೈನಾನ್ಷಿಯಲಿ ತೊಗೊಂಡು ಓದು ಅಂತ. ಆಮೇಲೆ ಪುಸ್ತಕನೂ ಪ್ರಿಂಟ್ ಮಾಡೋದು ಯಾರೂ ಮುಂದೆ ಬರಲಿಲ್ಲ ಅಂದರೆ ನಾನೇ ಹೆಲ್ಪ್ ಮಾಡ್ತೀನಿ ಅಂದರು. ಸೊ ಆ ಒಂದು ಧೈರ್ಯದ ಮೇಲೆ ನಾನು ಬರೀಲಿಕ್ಕೆ ಮುಂದುವರೆದೆ. ನವಂಬರಿಗೆ ಮುಗೀತು. ಆದರೆ ಆವಾಗ ನನ್ನ ಫ್ರೆಂಡು, ನಾನು ಯಾರನ್ನಾರು ಕೇಳಿ, ನಾನು ಹೇಳಿದೆ ಫಸ್ಟು ಇದನ್ನು kannada ಚೆನ್ನಾಗಿ ಬರೋರು ಮತ್ತು ಸಾಹಿತ್ಯದ ಕ್ಷೇತ್ರದಲ್ಲಿರೋರು ಅವ್ರು ಓದ್ಬೇಕು ಇದನ್ನು, ಅವ್ರು ಓದಿ ಅವ್ರ ಅಭಿಪ್ರಾಯ ಕೇಳಿದ ಮೇಲೆ ನಾವು ಮುಂದುವರಿಯೋಣ ಪ್ರಿಂಟಿಗೆ ಅಂತ. ಅವರು 2-3 ಜನ ಕೇಳಿದರು, ಅವರು ಇವಾಗ ಬ್ಯುಸಿ ಇದ್ದೀನಿ ಅಂತ ಅಂದರು. ಕೊನೆಗೆ ಡಾಕ್ಟ್ರ್ ವಾಸವಿ ಅಂತ ನೀವು ಕೇಳಿರ್ಬೋದು, ಅವರು ಹೀಗೆ ಅವ್ರಿಗೆ ಪರಿಚಯ ಇದ್ದರು. ಅವ್ರು ಕೇಳಿದಾಗ ಅವರು ತುಂಬ ಪಾಸಿಟಿವ್ ಆಗಿ ಬರೀ ಓದ್ತೀನಿ ಅಂದಿದ್ದಷ್ಟೇ ಅಲ್ಲ, ಅವರು ನಾನು ಓದಲ್ಲ, ನನಗಿಂತ ಇವರು KP Suresh ಅವರು ಇದ್ರ ಬಗ್ಗೆ ಎಲ್ಲ ಹೆಚ್ಚಿನ ತಿಳುವಳಿಕೆ ಇದೆ, ಅವ್ರು ಓದ್ತಾರೆ, ಅವ್ರಿಗೆ ಕೇಳ್ತೀನಿ ನಾನು, ಆಮೇಲೆ ಅದ್ರ ಜೊತೆಗೆ ಪಬ್ಲಿಷ್ ಮಾಡಲಿಕ್ಕೂ ಯಾರನ್ನಾರು ಹುಡುಕ್ಬೋದು ಅಂದರು. ನನಗೆ ಅಯ್ಯಯ್ಯೋ ನಾವು ಬರೀ ಓದಿ ಅಂತ ಕೇಳಿದ್ರೆ ಇವರು ಪಬ್ಲಿಷ್ನು ಮಾಡ್ಸೋಣ ಅಂತಿದಾರಲ್ಲ ಅಂತ ಅನ್ನಿಸ್ತು. ಆಮೇಲೆ ಅವ್ರು KP Suresh ಅವ್ರಿಗೆ ಕೊಟ್ಟರು, ಅವರು ಮೊದಲನೇ ಕೆಲವು ಪುಟಗಳನ್ನ ಓದಿ ಮಾಡ್ಬೋದು ಅಂತ ಹೇಳಿದರು. ಆಮೇಲೆ ನಾನು ಹೇಳಿದೆ, ನೀವು ಓದ್ಬಿಟ್ಟು ನನಗೆ ನಿಮ್ಮ ಅಭಿಪ್ರಾಯ ಕೊಡಿ ಅಂತ. ಅವ್ರು ಸ್ವಲ್ಪ ಟೈಮ್ ತೊಗೊಂಡ್ರು. ಆಮೇಲೆ ಸುರೇಶ್ ಅವ್ರು ಹೇಳಿದರು. ಆಮೇಲೆ ಇದಲ್ಲದೆ ಶಿವಸುಂದರ್ ಅವ್ರಿಗೂ ವಾಸವಿ ಅವ್ರು ಹೇಳಿಬಿಟ್ಟು ಅವ್ರಿಗೆ ಕೊಟ್ಟರು, ಅವರು ಕೂಡ ಓದಿದರು. ಅವರು ಸುಮಾರು ಕಮೆಂಟ್ಸ್ ಹೇಳಿದರು, ಕೆಲವೊಂದು ನಾನು ಅಡಾಪ್ಟ್ ಮಾಡ್ಕೊಳ್ಳಿಲ್ಲ ಅವ್ರು ಹೇಳಿದ್ದನ್ನು, ಆದರೆ ಕೆಲವೊಂದನ್ನು ಅಡಾಪ್ಟ್ ಮಾಡಿಕೊಂಡೆ. ಆಮೇಲೆ ಸುರೇಶ್ ಅವರು ತುಂಬ ಹೇಳಿದರು. ಆಮೇಲೆ ವಾಸವಿಯವರು ಅಂತೂ ತುಂಬಾ 2-3 ಸರಿ ಓದಿದ್ದಾರೆ ಅವರಿಬ್ಬರೂ, ವಾಸವಿ ಮತ್ತು ಸುರೇಶ್ ಅವರು ಓದಿ ಓದಿ ಅವರು ತುಂಬ ಮುಖ್ಯವಾಗಿ ಅವ್ರು ಹೇಳಿದ್ದು, ನಿಮ್ಮ ಕತೆ ಮುಗಿದ್ಮೇಲೆ ನಾನಲ್ಲಿ ಲಿಂಕ್ ಕೊಟ್ಟಿರಲಿಲ್ಲ, ತಕ್ಷಣ ನಾನು ಬೇರೆ ವಿಷಯ ಬರ್ಕೊಂಡು ಹೋಗಿ ಆ ಲಿಂಕು ಕಡ್ದು ಹೋಗಿದೆ, ಯಾಕೆ ನೀವು ಈ ಪುಸ್ತಕ ಬರೆದ್ರಿ ಅನ್ನೋದು ಸಡನ್ ಕಟ್ಟಾಗ್ತದೆ ಅಂತೆಲ್ಲ ಈ ಥರ ಕಮೆಂಟ್ಸ್ನ ಕೊಟ್ಟರು. ನನ್ನ ಫ್ರೆಂಡ್ಸ್ಗಳು ಕೂಡ ಅದನ್ನೇ ಹೇಳಿದರು, ನಾನು ಕೇಳಿರಲಿಲ್ಲ. ಇನ್ಫ್ಯಾಕ್ಟ್ ನಾನು ನನ್ನ ಕತೆ ಹಾಕೋದೇ ಬೇಡ ಅಂತ ಹಠ ಮಾಡಿದ್ದೆ. ಇಲ್ಲ ಇಲ್ಲ, ನೀವು ಅದು ಹಾಕಿದ್ರೇ ಈ ಪುಸ್ತಕ ಸರಿ ಹೋಗೋದು ಅಂತೆಲ್ಲ ಹೇಳಿದ್ಮೇಲೆ, ಯಾಕೆಂದರೆ ನಾನು ಅಂತ ಬರ್ಕೊಳ್ಳೋದು ಏನಿದೆ ಅಲ್ಲಿ ಸರಿಯಲ್ಲ ಅನ್ನೋ ವಿಚಾರ ನಂದು, ಹಾಗೆ ಬರೆಯೋಣ ಅಂತ. ಎಲ್ಲರೂ ತುಂಬ ಬರೆದಿದ್ದಾರೆ ಆ ವಿಷಯಗಳನ್ನ. ನೀವು ಅಂತ ಬರಿಬೇಕು ಅಂದರೆ ನಿಮ್ಮ ಕತೆಗೆ ಸಂಬಂಧ ಇದ್ದರೆ ಮಾತ್ರ ಸರಿ ಅಂದರು.
ಹೌದು, ನಿಮ್ಮ ಹಿನ್ನೆಲೆ ಏನಂತ ಅಂದ್ರೆ ಗೊತ್ತಾಗ.
ಹಾಗಾಗಿ ಅವರೆಲ್ಲ ಓದಿದ ಮೇಲೆ ಅಲ್ಲಿಗೆ ಆಲ್ಮೋಸ್ಟ್ ಜನವರಿ ಆಗಿಬಿಡ್ತು. ಆವಾಗ ನನಗೆ ಓ ಇದನ್ನು ಪಬ್ಲಿಷ್ ಮಾಡಿಸ್ಬೇಕು ಅನ್ನೋ ಹುಚ್ಚು ಬರೋಕ್ಕೆ ಶುರುವಾಯಿತು. ಯಾಕೆಂದರೆ ಇವರೆಲ್ಲ ಒಳ್ಳೆ ಕಮೆಂಟ್ಸ್ನೂ ಕೊಟ್ಟರು, ಜೊತೆಗೆ ಕ್ರಿಟಿಕ್ನೂ ಮಾಡಿದರು. ಅಂದರೆ ನೆಗೆಟಿವ್ ಆಗು ಅದು ಸರಿ ಇಲ್ಲ, ಈಗ ಸರಿ ಇಲ್ಲ, ಇದು ಹೆಂಗಾಗುತ್ತೆ ಅಂತಲೂ ಹೇಳಿದರು. ಅಂಥದ್ದೆಲ್ಲ ಕೆಲವೊಂದನ್ನು ನಾನು ಬಿಟ್ಟೆ, ಕೆಲವೊಂದನ್ನು ತೊಗೊಂಡೆ. ಆಮೇಲೆ ಇವರಿಗೆ ಪುರುಷೋತ್ತಮ್ ಬಿಳಿಮಲೆ ಅವರಿಗೆ ಇದನ್ನು ಕೇಳಿಕೊಂಡು ಓದಿ ಅಂತ ಅವ್ರು ಓದ್ಬಿಟ್ಟು ಅವರು ಮುನ್ನುಡಿ ಕೂಡ ಬರೆದ್ರು. ಪಾಪ ಅವರು ಭಾಳ ಕಡಿಮೆ ಟೈಮ್ನಲ್ಲಿ ಎಲ್ಲ ಅವರು ಬಿಡುವಾಗಿಲ್ಲ ಅವರು, ಆದರೂ ಕೂಡ ಎಲ್ಲ ಮಾಡಿ ಬೇಗ ಬರೆದು ಕೊಟ್ಟರು ಮುನ್ನುಡಿನ. ಇದಿಷ್ಟು ಈ ಜನಗಳ ಸಾಗಿ, ಇವರೆಲ್ಲ ಒಂದು ಸಜ್ಜನರು. ನಾನು ಅವ್ರಿಗೆ ಪರಿಚಯನೇ ಇಲ್ಲ, ಮುಖನೂ ನೋಡಿರಲಿಲ್ಲ ನಾನು. ಕೇವಲ ವಾಸವಿ ಅವ್ರನ್ನಷ್ಟೇ ಭೇಟಿಯಾದೆ. ಆಮೇಲೆ ಹೋಗಿ KP Suresh ಅವ್ರನ್ನ, ಶಿವಸುಂದರ್ ಅವ್ರನ್ನ ಅಥವಾ ಇನ್ಯಾರನ್ನೇ ಆಗಲಿ ಅಲ್ಲಿ ಬಂದವ್ರನ್ನ ನಾನು, ಇನ್ನೂ ಕೆಲವರು ಬಂದಿದ್ರು, ಅವರೆಲ್ಲರನ್ನೂ ನಾನು ಪುಸ್ತಕ ಬಿಡುಗಡೆ ದಿವಸನೇ ನೋಡಿದ್ದು. ಅಲ್ಲಿವರೆಗೂ ನಾನು ಯಾರಿಗೂ ಗೊತ್ತಿರಲಿಲ್ಲ, ಯಾಕೆಂದರೆ ನಾನು ಈ ಕ್ಷೇತ್ರದಲ್ಲಿ ಇರಲಿಲ್ಲ. ಈ ರೀತಿ ಈ ಪುಸ್ತಕ ಬಿಡುಗಡೆ ಆಯಿತು.
ಈ ಪುಸ್ತಕದಲ್ಲಿರುವ ವಿಚಾರಗಳ ಬಗ್ಗೆ ಒಂದಿಷ್ಟು ಮಾತಾಡೋಣ.